ಚಿತ್ರರಂಗದ ಇತಿಹಾಸದಲ್ಲಿ ಪ್ರಥಮ ಬಾರಿ ಕರಾವಳಿ ಕರ್ನಾಟಕದ ಸಮೃದ್ಧ ಸಾಂಸ್ಕೃತಿಕ ಪರಂಪರೆಯ ಪ್ರತೀಕವಾದ ಯಕ್ಷಗಾನವನ್ನ ವೀರಚಂದ್ರಹಾಸ ಚಿತ್ರದ ಮೂಲಕ ಬೆಳ್ಳಿ ಪರದೆಗೆ ತರಲಾಗಿದೆ. ಏಪ್ರಿಲ್ 18ರಂದು ಇದನ್ನ bengaluru ಇನಲ್ಲಿ ಬಿಡುಗಡೆಗೊಳಿಸಲಾಗಿದ್ದು ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇದೀಗ ಕರಾವಳಿಯಲ್ಲಿ ಬಿಡುಗಡೆಗೊಳಿಸಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ರಾಜ್ಯದ ಬೇರೆ ಕಡೆಗಳಲ್ಲೂ ಹಂತ ಹಂತವಾಗಿ ಬಿಡುಗಡೆಗೊಳಿಸಲಾಗುವುದು ಎಂದು ಖ್ಯಾತ ಸಂಗೀತ ಚಲನಚಿತ್ರ ನಿರ್ದೇಶಕ ರವಿ ಬಸ್ರೂರು ಹೇಳಿದ್ದಾರೆ. ಅವರು ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಸುಮಾರು 12 ವರ್ಷಗಳ ಮುಂಚೆ ಪ್ರಯತ್ನಿಸಿದ್ದೆ, ಆದರೆ ಆಗ ನನ್ನ ಕಿಸೆಯಲ್ಲಿ ದುಡ್ಡಿರಲಿಲ್ಲ, ಅನುಭವವೂ ಇರಲಿಲ್ಲ. ಆದರೆ ಈ ವರ್ಷ ಅದಕ್ಕೆ ಕಾಲ ಕೂಡಿ ಬಂದಿತು ಎಂದರು. ಖ್ಯಾತ ಭಾಗವತ ಪಟ್ಲ ಸತೀಶ್ ಶೆಟ್ಟಿ ಮಾತನಾಡಿ, ಯಕ್ಷಗಾನ ಕಲಾವಿದರನ್ನೇ ಬಳಸಿ ಯಕ್ಷಗಾನೀಯವಾಗಿ ಚಲನಚಿತ್ರವನ್ನ ಹೇಗೆ ಮಾಡಬಹುದು ಎನ್ನುವುದನ್ನ ಬಸ್ರೂರು ತೋರಿಸಿಕೊಟ್ಟಿದ್ದಾರೆ. ಕಾಂತಾರ ಚಲನಚಿತ್ರ ಬಂದ ಮೇಲೆ daivaradane ಗೆ ವಿಶ್ವಮಟ್ಟದ ಮನ್ನಣೆ ಸಿಕ್ಕಿತು. ಅದೇ ರೀತಿ ಈ ಚಿತ್ರದಲ್ಲಿ ಯಕ್ಷಗಾನ ಕಲೆ ಹಾಗೂ ಕಲಾವಿದರಿಗೆ ಮನ್ನಣೆ ಸಿಕ್ಕಿದೆ. ಈ ಚಿತ್ರದಲ್ಲಿ ನಾನು ಒಂದು ಹಾಡನ್ನ ಯಕ್ಷಗಾನ ಶೈಲಿಯಲ್ಲೇ ಹಾಡಿದ್ದೇನೆ ಎಂದರು. ಈ ಚಿತ್ರದಲ್ಲಿ ಯಕ್ಷಗಾನಕ್ಕೆ ಎಲ್ಲಿಯೂ ಲೋಪ ಅಪಚಾರ ಆಗದ ಹಾಗೆ ನೋಡಲಾಗಿದೆ. ಮುಂದಿನ ಜನಾಂಗಕ್ಕೆ ಮಾತ್ರವಲ್ಲ, ಯಕ್ಷಗಾನದ ಮೇಲೆ ಆಸಕ್ತಿ ಇಲ್ಲದವನು ಕೂಡ ಆಸಕ್ತಿ ಬೆಳೆಸುವಂತೆ ಈ ಚಿತ್ರದಲ್ಲಿ ತೋರಿಸಲಾಗಿದೆ ಎಂದಿದ್ದಾರೆ.
ನಾನು ಕಂಡಂಥ ಚಿಕ್ಕ ವಯಸ್ಸಿಂದ ಏನು ಯಕ್ಷಗಾನನ ಕಂಡ್ಕೊಂಬಂದಿದ್ದೆ ನಾನು. ಸೊ ಅದರಲ್ಲಿ ಪ್ರತಿ ಸಲವೂ ಪಾತ್ರಧಾರಿಗಳು ಆ ಸನ್ನಿವೇಶವನ್ನು ಬಣ್ಣಿಸ್ತಾ ಇರಬೇಕಾದ್ರೆ ಅದು ಮನಸ್ಸೊಳಗೊಂದು ಏನೋ ಒಂದು ಇಮೇಜನ್ನು ಕ್ರಿಯೇಟ್ ಮಾಡಿತ್ತು. ಅದನ್ನು ಯಥಾವತ್ತಾಗಿ ನಾನು ಕಂಡಂಥ ಕಲ್ಪನೆಯನ್ನು ಜನರಿಗೆ ತೋರಿಸ್ಬೇಕು. ಯಕ್ಷಗಾನದ ಇನ್ನೊಂದು ಏನು ಅದರ ಕಲ್ಪನೆ ಹುಟ್ಟಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ವೀರಚಂದ್ರಹಾಸ ಎನ್ನುವಂಥ ಯಕ್ಷ ಚಿತ್ರವನ್ನು ನಿಮ್ಮ ಮುಂದೆ ತಂದಿದ್ದೀವಿ. ರೂಪಾಯಿ ಹೆಸರು 2 ರೂಪಾಯಿ ಏನು ಸಂಪಾದನೆ ಮಾಡದಿದ್ರೆ ಅದರ ಸಂಪೂರ್ಣ ಕ್ರೆಡಿಟ್ ಯಕ್ಷಗಾನಕ್ಕೆ ಹೋಗುತ್ತೆ. ಅದಿಲ್ಲದಿದ್ರೆ ಇವತ್ತು ಬಹುಶಃ ರವಿ ಬಸ್ರೂರು ಈ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಇಂಡೈರೆಕ್ಟ್ಲಿ ಎಲ್ಲೋ ಮಲಗಿದ್ದಾವಾಗಲೂ ಅಥವಾ ಕನಸಲ್ಲಿದ್ದಾವಾಗಲೂ ದೂರದಲ್ಲಿ ಕೇಳಿದಂಥ ಭಾಗವತಿಕೆ ಆಗಿರ್ಬೋದು, ತಾಳಮದ್ದಲೆ ಆಗಿರ್ಬೋದು, ಇವೆಲ್ಲವೂ ನಮ್ಮೊಳಗೆ ನನಗೆ ಗೊತ್ತಿಲ್ಲದಂಗೆ ಒಂದು ಸಂಗೀತ ಪ್ರಪಂಚವನ್ನು ಕ್ರಿಯೇಟ್ ಮಾಡಿತ್ತು. ನನ್ನ ಋಣಭಾರ ಆ ಯಕ್ಷಗಾನಕ್ಕೆ ಒಂದು ಏನಾದರೂ ಒಂದು ಕೊಡುಗೆ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೆಜ್ಜೆ ಇಟ್ಟೆ. ಅದು ಹೋಗ್ತಾ ಹೋಗ್ತಾ ದೊಡ್ಡ ರೂಪವನ್ನು ಅದೇ ತಗೊಳ್ತು. ಎಲ್ಲ ದಿಗ್ಗಜರುಗಳು ನನಗೆ ಜೊತೆ ಸೇರುವಂತಾಯಿತು.
ಯಕ್ಷಗಾನೀಯವಾಗಿ ಅದನ್ನು ಬಳಸಿಕೊಂಡು ಯಾವ ರೀತಿ ಬೆಳೆಸಬಹುದು ಇದನ್ನು ಪ್ರಪಂಚಕ್ಕೆ. ಮೇಡಮ್ ಕೇಳಿದ ಹಾಗೆ ಕಾಂತಾರ ಫಿಲ್ಮ್ನ ಎಫೆಕ್ಟಾ? ಹೌದು ನೋಡಿ, ಕಾಂತಾರ ಫಿಲ್ಮ್ ಬಂದ ನಂತರ ನಮ್ಮ daivaradane ಮತ್ತು ಈ ನಮ್ಮ ಸಾಂಸ್ಕೃತಿಕ ಕಲೆಗಳಿಗೆ ಯಾವ ರೀತಿಯ ಮನ್ನಣೆ ವಿಶ್ವಮಟ್ಟದಲ್ಲಿ ಸಿಕ್ಕಿತು ಎನ್ನುವುದಕ್ಕೆ ಅದನ್ನು ಬೇರೆ ಹೇಳಬೇಕಾಗಿಲ್ಲ ನಾವು. ಆದ ಕಾರಣ ಯಕ್ಷಗಾನ ಕಲೆ ಮತ್ತು ಕಲಾವಿದರು ಎಲ್ಲರನ್ನು ಅವರ ಮನದಾಳದ ಮಾತನ್ನು ಹೇಳಿದರೆ, ಯಾಕಂತ ಹೇಳಿದ್ರೆ ನಾವು ಯಾರು ಏನೇ ಮಾಡೋದಿದ್ರು, ಯಾವ ಫೀಲ್ಡಲ್ಲಿ ಇದ್ರೂ ಕೂಡ, ರಾಜಕೀಯ ಆಗಲಿ, ಸಾಂಸ್ಕೃತಿಕ ಆಗಲಿ, ಸಾಮಾಜಿಕವಾಗಿರಲಿ, ಯಾವುದೇ ಧಾರ್ಮಿಕವಾಗಿ ಯಾರೇ ಕರಾವಳಿಯ ಜನತೆ ನಾವಿದ್ರೂ ಕೂಡ, ಶಿವಮೊಗ್ಗ, ಕುಂದಾಪುರ, ಉಡುಪಿ, ಕಾಸರಗೋಡು ಈ ಜಿಲ್ಲೆಯವರು, ಇದಕ್ಕೆ ಮೂಲ ಬೇಸ್ ಯಕ್ಷಗಾನ. ಅದನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ.